ಇಲ್ಲಿ ಭದ್ರೇಗೌಡರು ಚಿಕ್ಕಪ್ಪನ ಹತ್ರ ಅಪ್ಪನ ಜೊತೆ ಮಾತಾಡುವಂತದ್ದಾಗೆ ಶಿವರಾಮೇಗೌಡರು ಅಲ್ಲಿಗೆ ಬರ್ತಾರೆ. ಸುಭಾಷನ್ನ ಕರ್ಕೊಂಡು ಕ್ಯಾಂಪೇನಿಗೆ ನಡಿ, ಇನ್ನು ಮುಂದೆ ನನ್ನ ಎಲ್ಲವನ್ನ ಕೂಡ ಸುಭಾಷ್ ನೋಡ್ಕೋತಾನೆ ಅಂತಾರೆ. ಭದ್ರೇಗೌಡ ಮಾತಾಡೋಕೆ ಬಂದ್ರು ಅಪ್ಪ ಮಾತಾಡ್ದೆ ಅಲ್ಲಿಂದ ಹೋಗ್ಬಿಡ್ತಾರೆ. ನಿಜಕ್ಕೂ ಭದ್ರೇಗೌಡ ಕುಸ್ತು ಹೋಗ್ತಾರೆ. ಇಲ್ಲಿ ಈಶ್ವರಿಯವರು ಬಂದು ನಾಟಕ ಮಾಡ್ತಾರೆ. ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಿ ಅಂತ. ಬಟ್ ಮನಸ್ಸಲ್ಲಿ ಕೊನೆಗೂ ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತದೆ, ನನ್ನ ಮಗನ ಕೈಗೆ ವಾರಸ್ದಾರಿಕೆ ಸಿಗ್ತದೆ ಅಂತ ಹೇಳಿ. ಆದರೆ ಇಲ್ಲಿ ನಿಜಕ್ಕೂ ಕೂಡ ಅಪ್ಪ ಮಗನ ನಡುವೆ ನನ್ನಿಂದಾನೇ ಒಂದು ಬಿರುಕು ಉದ್ಭವ ಆಯಿತು ಅಂತ ಹೇಳಿ ತುಂಬಾನೇ ಸಂಕಟ ಪಡ್ತಿದ್ದಾಳೆ ವಿದ್ಯಾ. ಯಾವುದೇ ಕಾರಣಕ್ಕೂ ಅದು ತುಂಬಾ ದಿನ ಹಾಗೆ ಉಳಿಬಾರ್ದು, ಹೇಗಾದ್ರೂ ಮಾಡಿ ಅದನ್ನ ಸರಿಪಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ. ನನಗೆ ಎಷ್ಟು ದಿನ ಈ ಒಂದು ಶಿಕ್ಷೆ ಕೊಟ್ಟರು ಪರವಾಗಿಲ್ಲ, ಅನುಭವಿಸ್ತೀನಿ, ಆದರೆ ಭದ್ರೇಗೌಡರು ದೇವ್ರ ಥರ ಪೂಜಿಸ್ತಾರೆ ಅವ್ರ ತಂದೆನ. ಖಂಡಿತವಾಗ್ಲೂ ಅವ್ರಿಗೆ ಅವರನ್ನು ಬಿಟ್ಟು ಇರೋಕ್ಕಾಗೋದಿಲ್ಲ. ಖಂಡಿತ ಅವರಿಬ್ರು ಆದಷ್ಟು ಬೇಗ ಒಂದ ಆಗಬೇಕು ಅಂತ ಬಯಸ್ತಾಳೆ. ನಂತರ ಇಲ್ಲಿ ಕ್ವಾಟ್ಲೆ ಖಂಡಿತವಾಗ್ಲೂ ಅವರಿಬ್ರು ಒಂದಾಗ್ತಾರೆ ಅಂತಾನೆ ತಿಳಿಸ್ತಾರೆ. ಜೊತೆಗೆ ಇಲ್ಲಿ ವಿನಂತಿ ಮತ್ತೆ ಸಾವಿತ್ರಿ ಇಬ್ರು ಕೂಡ ವಿದ್ಯಾ ಮಗುವಿನ ಕತ್ತಿಯನ್ನು ಮುಗಿಸ್ಬೇಕು ಅಂತ ಬರ್ತಾರೆ. ಬಟ್ ಅಷ್ಟರಲ್ಲಿ ಆ ಒಂದು ಕಷಾಯವನ್ನ ಎಕ್ಸ್ಚೇಂಜ್ ಮಾಡಿಬಿಡ್ತಾರೆ ಕ್ವಾಟ್ಲೆ. ಹಾಗಾಗಿ ಸಾವಿತ್ರಿ ಅವರೇ ಆ ಕಷಾಯನ ಕುಡಿಯೋ ಸಂದರ್ಭ ಕೂಡ ಬರುತ್ತೆ. ನಂತರ ಕ್ವಾಟ್ಲೆ ಬಂದು ವಿದ್ಯಾಗೆ ಫೋನನ್ನ ಕೊಡ್ತಾರೆ. ಇನ್ನು ಮುಂದೆ ಈ ಫೋನ್ ಇಟ್ಕೋ, ಅದಕ್ಕೆ ಖಂಡಿತವಾಗ್ಲೂ ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಭದ್ರಂಗೆ ಕಾಲ್ ಮಾಡು, ಭದ್ರ ನಂಬರ್ ಕೂಡ ಇದರಲ್ಲಿದೆ ಅಂತ ಹೇಳ್ತಾರೆ. ಅಲ್ಲಿ ತರಕಾರಿ ಹೆಚ್ಚಬೇಕಿದ್ರೆ ಸುಭಾಷ್ ಕುಡ್ಕೊಂಡು ಬರ್ತಾರೆ. ಕುಡ್ಕೊಂಡು ಬಂದಿದ್ದೆ ವಿದ್ಯಾನ ನೋಡಿದ್ದೆ, ಮನೆ ಸೊಸೆ ಆಗ್ಬೇಕಾಗಿರೋಳು ಇಲ್ಲಿ ಕೆಲಸದವಳಾಗಿದ್ಯಾ ಅಂತ ಆಕೆಯ ಮೇಲೆ ದಾಳಿ ಮಾಡೋಕೆ ಮುಂದಾಗ್ತಾರೆ. ಕುಡ್ಕೊಂಡು ಬಂದಿದ್ರ ಇಲ್ಲಿಂದ ಹೊರಟ್ಬಿಡಿ, ನಾನು ನಿಮ್ಮ ಅಣ್ಣನ ಅತ್ತಿಗೆ ಅಂದ್ರೂ ಕೂಡ ನೀನು ಕೆಲಸದವಳು, ಯಾವ ಅತ್ತಿಗೆ ನೀನು ನೋಡ್ತೀಯಾ, ನನ್ನ ದರ್ಬಾರ್ ಎಷ್ಟಿದೆ ಇನ್ನು ಮುಂದೆ ಅಂತ ನಾನೇ ವಾರಿಸ್ತಾರೆ ಈ ಮನೆಗೆ ಅಂತ ಹೇಳಿ ವಿದ್ಯಾ ಮೇಲೆ ಆಕ್ರಮಣ ಮಾಡುವುದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ರೊಚ್ಚು ಗೆದ್ದಂಥ ವಿದ್ಯಾ ಅಲ್ಲೇ ಒಂದು ಈಳಿಗೆ ಮಣೆ ಇರತ್ತೆ, ಅದನ್ನ ತಗೊಂಡಿದ್ದೆ ಸುಭಾಷ್ ಕತ್ತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ದುರ್ಗೆ ಅವತಾರವನ್ನ ತಾಳಿದ್ದೆ. ಸುಭಾಷ್ ಬೆಚ್ಚಿ ಬೀಳ್ತಾನೆ. ಅಷ್ಟರಲ್ಲಿ ಈಶ್ವರಿ ಎಲ್ಲರೂ ಕೂಡ ಬರ್ತಾರೆ. ಆಗಿದ್ದ ವಿಷಯ ಗೊತ್ತಾಗತ್ತೆ, ಕಪಾಳಕ್ಕೆ ಬಾರಿಸ್ತಾರೆ ಈ ವಿಶ್ವನ ಗೌಡ್ರು. ಮತ್ತೆ ಮಾವಂಗೆ ಹೇಳ್ತೀನಿ ಅಂತ ವಿದ್ಯಾ ಹೇಳಿದಾಗ
ಈಶ್ವರಿ ತತ್ತರಿಸಿ ಹೋಗ್ತಾರೆ.